ಇಪ್ಪತ್ತೆಂಟು ಗುಂಟೆ, ಅದು ಮಂಡ್ಯದ ಗುತ್ತಲು ಗ್ರಾಮದ ಸರ್ವೆ ನಂಬರ್ ಐನೂರ ಮೂವತ್ತರಲ್ಲಿ ಒಂದು ಎಕರೆ ಇಪ್ಪತ್ತೆಂಟು ಗುಂಟೆ ಜಾಗನ ಈ ಜನಗಳಿಗಂತಲೇ, ಲಂಬಾಣಿ ಬಡ ಜನಗಳು ನಿರಾಶ್ರಿತರಿರಬೇಕು, ಅವ್ರಿಗೆ ಮನೆ ಇರಬಾರ್ದು, ನಿರಾಶ್ರಿತರಿರೋರಿಗೆ ಕಟ್ಕೋಬೇಕು ಅಂಥೇಳಿ ಎಲ್ ಸಂಖ್ಯೆ L N D C R ನಲವತ್ತ್ಮೂರು ಎಂಬತ್ತೇಳು ಎಂಬತ್ತೆಂಟು ದಿನಾಂಕ ಐದು ಎಂಟು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ನಿರಾಶ್ರಿತ ಲಂಬಾಣಿ ಜನಗಳಿಗೆ ಅಂತಲೇ ಮನೆ ಕಟ್ಕೊಳ್ಳೋದಕ್ಕೆ ಆ ಸಂಘಕ್ಕೆ ಮಂಜೂರು ಮಾಡಿದ್ರು. ನಾವೇನು ಮಂಡ್ಯ ಜಿಲ್ಲಾ ಬಂಜಾರ ಸೇವಾ ಸಂಘ ಅಂತ ಮಾಡಿದ್ವಿ ನಾವು. ಆ ಸಂಘಕ್ಕಂತಲೇ ಅದು ಮಾಡಿದ್ರು. ಬೇರೆ ಯಾರು ಒಬ್ಬರು ಸ್ವತ್ತಲ್ಲ, ನನ್ನ ಸ್ವತ್ತಲ್ಲ, ಇನ್ನೊಬ್ಬರು ಸ್ವತ್ತಲ್ಲ, ಸಂಘಕ್ಕೆ ಯಾರು ಬರ್ತಾರೋ ಅವರು ಅದನ್ನು ನೋಡ್ಕೋಬೇಕು ಅನ್ನೋ ರೀತಿಯಲ್ಲಿ ಅದನ್ನು ಮಂಜೂರು ಮಾಡಿದರು. ಅದನ್ನು ನಾವು ಮಂಜೂರು ಮಾಡಬೇಕಾದ್ರೆ ಅದನ್ನು ನೋಡ್ಕೊಳ್ಳೋಕೆ ಒಬ್ಬರು ಮಂಡ್ಯದಲ್ಲಿ ಬೇಕು. ನಾನು ಬಹಳ ಬರ್ತಾ ಇದ್ದೆ ಇಲ್ಲಿ, ಆಟೋ ಚಾಲಕರ ಸಂಘಕ್ಕಿದ್ದೆ ನಾನು, ಕಾವೇರಿ ಹೋರಾಟದಲ್ಲಿ ಇದ್ದೆ, ಪ್ರತಿಯೊಂದಕ್ಕೂ ಮಂಡ್ಯಕ್ಕೆ ಬರ್ತಾ ಇರ್ತಿದ್ದೆ. ಆಗ ನನಗೆ ಪರಿಚಯ ಆದವರು ಕೃಷ್ಣ ನಾಯಕ್ ಅಂತ, ತಂದೆ ರಾಮನಾಯಕ್. ಅವರಿಗೆ ನಾವು ನೋಡಪ್ಪ ನೀನು ಇಲ್ಲಿ ಇಲ್ಲೇ ಇಲ್ಲೇ ಬಾಡಿಗೆ ಮನೆ ಮಾಡ್ಕೊಂಡಿದ್ರು ಅವರು, ನೀನು ಇಲ್ಲಿದ್ದು ಇದನ್ನು ನೋಡ್ಕೋಬೇಕು ಅಂದಾಗ ಸರಿ, ಅವ್ನು ಬಹಳ ಬುದ್ಧಿವಂತ ಇದ್ದ, ಅವನಿಗೆ ಒಂದು ಮನೆಯೂ ಕೊಡಿಸಿದ್ವಿ. ಒಂದು ಎರಡು ಮೂರು ಮನೆಯವರು ಸೇರಿ ಬಹಳ ಕಾಡನಂಗಿತ್ತು ಆ ಜಾಗದಲ್ಲಿ ಅವರು ಮನೆ ಕಟ್ಕೊಂಡ್ರು. ಕಟ್ಕೊಂಡು ಎಲ್ಲ ವ್ಯವಹಾರವನ್ನು ನನ್ನ ನನಗೆ ಪತ್ರ ಬರೆದು ಹೇಳೋರು, ನಾವು ಬರ್ತಿರ್ತಿದ್ವಿ. ಫೋ ಆಗೆಲ್ಲ ಲ್ಯಾಂಡ್ ಫೋನ್ ಇತ್ತು, ಲ್ಯಾಂಡ್ ಫೋನ್ ಮೂಲಕ ಏನೆಲ್ಲ ಮಾಡಿಸ್ತಿದ್ರು ಕೆಲಸ. ಆ ರೀತಿಯಾಗಿ ಮಾಡಿಸಿ ನಾವು ಏನೇನು ಅದಕ್ಕೆ ಸಂಘಕ್ಕೆ ಮಾಡಿದ್ವಿ ಅಂದರೆ ನ್ಯಾಯಬೆಲೆ ಅಂಗಡಿ ಕೊಡಿಸಿದ್ವಿ. ಆ ಆರುನೂರು ಕಾರ್ಡ್ಗಳಿದ್ದರೆ ನ್ಯಾಯಬೆಲೆ ಅಂಗಡಿ ಆಗೋದು. ಆರುನೂರು ಜನಗಳಿಗೆ ಅಲ್ಲಿ ಅಲ್ಲಿತ್ತು, ಅದನ್ನು ಅರ್ಜಿ ಹಾಕಿ ಅದು ಕೊಡಿಸಿದ್ವಿ. ಆಮೇಲೆ ಎಲ್ಲ ಇದಕ್ಕೇನೆ ಸಂಘಕ್ಕೇನೆ ವಾಚನಾಲಯ, ನಾನು ಲೈಬ್ರರಿ ಮೆಂಬರ್ ಇದ್ದೆ, ಹಾಗಾಗಿ ಬೆಂಗಳೂರಿನಲ್ಲಿ ನನಗೆ ನನ್ನ ಬಡಾವಣೆಗೆ ಒಂದು ಬೇಕು ಅಂದಾಗ ಅದು ಕೊಟ್ಟರು. ಆಮೇಲೆ ಇದೆಲ್ಲ ಯಾವಾಗಂದರೆ ಈ ಹೆಸರನ್ನು ಇಟ್ಟ ಮೇಲೆ ಅಲ್ಲಿ ಅಲ್ಲೇ ಎಮ್ ಎಲ್ ಎ ಅವರು, ಜಯರಾಮ್ ಅವರು ಇದಕ್ಕೆ ಈ ಇವರೇ ಬಹಳ ಹೋರಾಟ ಮಾಡಿದ್ದಾರೆ, ಬಿ ಟಿ ಲಲಿತಾನಾಯಕ್ ಬಡಾವಣೆ ಅಂತ ಇಡಬೇಕು ಅಂತ ನಗರಸಭೆಗೆ ಹೇಳಿದರು. ನಗರಸಭೆಯವರು ಅದನ್ನು ಯಾರಾದರೂ ಅಬ್ಜೆಕ್ಷನ್ ಎತ್ತೀರಾ ಅಂತಂದರು. ಅಬ್ಜೆಕ್ಷನ್ ಇಲ್ಲ ಅಂತಂದಾಗ ಆ ಹೆಸರನ್ನು ಅಲ್ಲಿಟ್ಟರು. ಅದು ಒಂದಾಯಿತು, ಹೆಸರಾಯಿತು ಅಲ್ಲಿ. ಆಮೇಲೆ ಅಂಗನವಾಡಿ ಕೇಂದ್ರ, ಸಂತಲಾಲ್ ಸೇ ಸೇವಾಲಾಲ್ ಮಂದಿರ ಮಾಡಿಸಿದ್ವಿ, ಸಮುದಾಯ ಭವನ ಆಯಿತು. ಒಟ್ಟು ಐದು ಆಸ್ತಿಗಳಾದವು ಇವರಿಗೆ. ಸಮುದಾಯ ಭವನ, ವಾಚನಾಲಯ, ನ್ಯಾಯಬೆಲೆ ಅಂಗಡಿ, ಮತ್ತು ಸೇವಾಲಾಲ್ ಮಂದಿರ. ಅದು ಅದರಿಂದ ಲಾಭ ಇಲ್ಲ, ಆದರೆ ಇಲ್ಲಿ ಇದರಿಂದ ಎಲ್ಲ ವಾಚನಾಲಯ, ಸಮುದಾಯ ಇವೆಲ್ಲ ಸಮುದಾಯ ಭವನದಿಂದ ಎಲ್ಲದಕ್ಕೂ ಕೂಡ ಅದು ಒಂದು ಅನುಕೂಲ ಆಗುವಂಗೆ ಮಾಡಿಸಿದ್ವಿ. ರ ಅಷ್ಟೊತ್ತಿಗೆ ತಾಂಡ ಅಭಿವೃದ್ಧಿ ನಿಗಮ ಆಯಿತು. ಅದರ ಮೂಲಕ ನಾವು ರಸ್ತೆ, ಮೂಲಭೂತ ಸೌಕರ್ಯ, ಒಳಚರಂಡಿ ಒಳಚರಂಡಿ ಆಗಿಲ್ಲ, ಇದು ಬಹಳ ಕೆಲಸ ಆಗಿಲ್ಲ, ಆದರೆ ರಸ್ತೆ ಅಂತೂ ಇರಲಿಲ್ಲ, ಕಾಲೆಲ್ಲ ಇಳಿತಿದ್ವು ಕೆಸರಲ್ಲಿ, ಅದೆಲ್ಲ ಮಾಡಿಸಿದ್ವಿ. ಹೀಗೆ ಮೂಲಭೂತ ಸೌಕರ್ಯ ಆಯಿತು. ಇಷ್ಟೆಲ್ಲ ಇದೆ ಅಂತ ನಾವು ಸಂತೋಷವಾಗಿದ್ವಿ, ಏನು ಪರವಾಗಿಲ್ಲ, ಅಭಿವೃದ್ಧಿ ಹೊಂದ್ತಾ ಇದೆ ಅಂತ. ಆದರೆ ಅಚಾನಕವಾಗಿ ಕೃಷ್ಣ ನಾಯಕ್ ಹತ್ತು ಒಂಬತ್ತು ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, ಈಗ ಒಂದು ಐದಾರು ತಿಂಗಳ ಹಿಂದೆ, ಅಂದರೆ ಹೋದ.